ಈ ಒಂದು ಹೋರಾಟದ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನಲ್ಲಿ ಎರಡನೇ ಹಂತದ ಹೋರಾಟವನ್ನು ಇವತ್ತು ನಾವು ಪ್ರಾರಂಭ ಮಾಡಿದ್ವಿ. ಮೊದಲನೇ ಹಂತದ ಹೋರಾಟ ಬಹಳ ಯಶಸ್ವಿಯಾಗಿದೆ. ನಾವು ಮಾಡಿದಂಥ ಹೋರಾಟದ ಫಲ ಇವತ್ತು ಕೇಂದ್ರ ಸರ್ಕಾರ ಎಷ್ಟು ಕೆಟ್ಟ ಒಂದು ಕಾನೂನು ಈ ದೇಶದಲ್ಲಿ ಇತ್ತು ಅನ್ನುವಂಥದ್ದು ಸಹ ಗೊತ್ತಿರಲಿಲ್ಲ. ನಾನು ಮೂರು ಸಲ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದೆ. ವಿಧಾನಸಭೆಯಲ್ಲಿ ಈ ವಕ್ಫದ ಬಗ್ಗೆ ಮುಂದೊಂದು ದಿವಸ ಈ ದೇಶಕ್ಕೆ ದೊಡ್ಡ ಶಾಪ ಆಗ್ತದೆ, ಮುಗ್ಧ ರೈತರ ಜಮೀನನ್ನು ಕಸ್ಕೋತಾರೆ, ಮಠ ಮಂದಿರಗಳ ಜಮೀನು ಕಸ್ಕೋತಾರೆ, ಮಠ ಮಂದಿರಗಳ ಆಸ್ತಿ ಸಹ ವಕ್ಫ್ ಆಗ್ತದೆ ಅಂತ ಹೇಳಿ ಅವತ್ತು ಹೇಳಿದ್ದೆ. ನಿಮ್ಗೆ ಗೊತ್ತಿದೆ, ಭಾರತದಲ್ಲಿ ಮೂರು ದೊಡ್ಡ ಆಸ್ತಿಗಳು. ಮೊದಲನೆಯ ಭಾರತದ ದೊಡ್ಡ ಆಸ್ತಿ ಯಾವುದಂದ್ರೆ ನಮ್ಮ ಇಂಡಿಯನ್ ಆರ್ಮಿಗೆ ಹದಿನೆಂಟು ಲಕ್ಷ ಎಕರೆ ಇದೆ. ಎರಡನೇ ದೊಡ್ಡ ಆಸ್ತಿ ದೇಶದಲ್ಲಿ ರೈಲ್ವೆ ಇಲಾಖೆ, ಭಾರತೀಯ ರೈಲ್ವೆ ಹದಿನೈದು ಲಕ್ಷ ಎಕರೆ ಇದೆ. ಇನ್ನೊಂದು ದೊಡ್ಡ ಆಸ್ತಿ ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಾವ್ಯಾರೂ ಅದನ್ನು ಗಂಭೀರವಾಗಿ ತಗೊಂಡಿಲ್ಲ, ಅದೇ ವಕ್ಫ್. ಹನ್ನೆರಡು ಲಕ್ಷ ಎಕರೆ ಈ ದೇಶದಲ್ಲಿ ಆಸ್ತಿ ಇದೆ. ಇದು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಪಂಡಿತ್ ಜವಾಹರ್ಲಾಲ್ ಮಾಡಿದಂಥ ದೊಡ್ಡ ಒಂದು ದೇಶದ ಜೊತೆಗೆ ದ್ರೋಹ. ಈ ವಕ್ಫ್ ಕಾನೂನು ಎಷ್ಟು ಕಾನೂನು ಎಷ್ಟು ಗಂಭೀರ ಇದೆ ಅಂದರೆ, ಇದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಸಂವಿಧಾನದಲ್ಲಿ ವಕ್ಫ್ ಅನ್ನುವಂಥ ಶಬ್ದವನ್ನು ಸೇರಿಸಿರ್ಲಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ವಿಧಿ ಕೊಡ್ಬೇಕಂತ ಹೇಳಿ ಸೇರಿಸಿರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಎಲ್ಲಿಯೂ ಜಾತ್ಯತೀತ ಸೆಕ್ಯುಲರ್ ಅನ್ನುವಂಥ ಶಬ್ದ ಸೇರಿಸಿರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಒಂದು ಪುಸ್ತಕ ಬರೀತಾರೆ ಭಾರತ ಪಾಕಿಸ್ತಾನದ ಬಗ್ಗೆ. ಏನು ಪುಸ್ತಕದಲ್ಲಿ ಹೇಳ್ತಾರೆ ಅವರು, ಒಂದು ವೇಳೆ ಭಾರತವನ್ನ ದ್ವಿರಾಷ್ಟ್ರ ಜಾತಿಯ ಆಧಾರದ ಮೇಲೆ ನೀವು ಒಡೆಯೋದಾದರೆ, ನೀವು ಯಾಕೆ ಹೊಡಿತಾ ಇದ್ದೀರಿ ಗೊತ್ತಿದೆ ನನಗೆ. ಗಾಂಧಿಗೆ ನೆಹರೂನ ಪ್ರಧಾನಮಂತ್ರಿ ಮಾಡಬೇಕಾಗಿತ್ತು, ಮತ್ತೊಂದೇನೂ ಇರಲಿಲ್ಲ. ಯಾಕಂದ್ರೆ ಮೊಹಮ್ಮದ್ ಅಲಿ ಜಿನ್ನಾ ಬಿಡ್ತಾ ಇರಲಿಲ್ಲ. ನನ್ನ ಮೊದಲು ಪ್ರಧಾನಮಂತ್ರಿ ಮಾಡಕ್ಕೆ ಮೊಹಮ್ಮದ್ ಅಲಿ ಜಿನ್ನಾ ಹಿಡ್ಕ ಹಿಡಿದಿದ್ದ. ಅದಕ್ಕೆ ಗಾಂಧಿ ಏನು ಮಾಡೋರು, ಪಾಪ ಮಕ್ಕಳು ಇದ್ದಿದ್ದಿಲ್ಲ ಗಾಂಧಿಗೆ. ಇವರೇ ನೆಹರು ಮತ್ತು ಮೊಹಮ್ಮದ್ ಅಲಿನೇ ಜಿನ್ನಾ ಮಕ್ಕಳು. ಇವರಿಬ್ಬರಿಗೆ ಒಂದು ಒಬ್ಬನಿಗೆ ಪಾಕಿಸ್ತಾನ ಕೊಟ್ಟರು, ಒಬ್ಬನಿಗೆ ಭಾರತ ಕೊಟ್ಟರು.
ಅಂಬೇಡ್ಕರ್ ಹೇಳಿದ್ರು, ನಾ ವಿಧಾನಸಭೆಯಲ್ಲಿ ಹೇಳಿದ್ದೆ, ಅಂಬೇಡ್ಕರ್ ಅನ್ನುವಂಥ ಒಬ್ಬ ಪುಣ್ಯಾತ್ಮ, ತ್ರಿಕಾಲ ಜ್ಞಾನಿ, ಸಾವಿರಾರು ವರ್ಷಗಳಿಂದ ದಲಿತರ ದೋಷ ಏನು ಅವ್ರ ಮೇಲೆ ದೌರ್ಜನ್ಯ ಆಗಿತ್ತು, ಮನುಷ್ಯರಂತೆ ಅವ್ರನ್ನ ಬಾಳಲಿಕ್ಕೆ ಬಿಡಲಾರಂತ ಒಂದು ಸಮಾಜದ ವ್ಯವಸ್ಥೆ ಈ ದೇಶದಲ್ಲಿತ್ತು. ಮುಂದೊಂದು ದಿವಸ ಹಿಂಗಾಗ್ಬೋದು, ಭಾರತ ಪಾಕಿಸ್ತಾನ ಅಂತ ಎರಡು ದೇಶ ನೀವು ಮಾಡೋದೇ ಆಗಿದ್ರೆ ಆತ್ಮಸಾಕ್ಷಿಯಾಗಿ ನಂದು ಒಪ್ಪೋದಿಲ್ಲ ಎರಡು ದೇಶ ಮಾಡಲಿಕ್ಕೆ. ಇದು ಅಂಬೇಡ್ಕರ್ ಹೇಳಿದ್ದು. ಅವ್ರು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು the partition of Pakistan ಅಂತ ಬುಕ್ಕ ಓದ್ರಿ. ಇದು ನಾ ಹೇಳಿದ್ದಲ್ಲ, ಯಾರು ಇಷ್ಟು ದಿವಸ ಅಂಬೇಡ್ಕರ್ ವಿಚಾರನೆ ನಮ್ಗೆ ಗೊತ್ತಿಲ್ಲ. ಬರೀ ಅಂಬೇಡ್ಕರ್ ಮೀಸಲಾತಿ ಕೊಡ್ಸಿದ್ರು, ಅಂಬೇಡ್ಕರ್ ಮೇಲ್ಜಾತಿ ವಿರೋಧಿ ಇದ್ರು, ಅಂಬೇಡ್ಕರ್ ಹಿಂದೂ ವಿರೋಧಿ ಇದ್ರು ಅನ್ನುವಂಥದ್ದನ್ನೇ ನಮ್ಮ ಕಲ್ಪನೆ ಕೊಟ್ಟರು ಹೊರತು ಆ ಪುಣ್ಯಾತ್ಮ ಅಂಬೇಡ್ಕರ್ ಅವತ್ತು ಹೇಳಿದ್ದು ಇವತ್ತು ಸತ್ಯ ಈ ದೇಶದಲ್ಲಿ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು? ಒಂದು ವೇಳೆ ಭಾರತವನ್ನ ಜಾತಿ ಆಧಾರ ಮೇಲೆ ಒಡೆಯುವುದಾಗಿದ್ರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗಬೇಕು, ಪಾಕಿಸ್ತಾನದಲ್ಲಿರುವಂತ ಹಿಂದೂಗಳು ದಲಿತರು ಭಾರತಕ್ಕೆ ಬರಬೇಕು, ಅಂದ್ರೆ ಮಾತ್ರ ಭಾರತ ಶಾಂತ ಇರ್ತದ. ಎಲ್ಲಿ ಇಸ್ಲಾಂ ಧರ್ಮ ಇರ್ತದ ಮತ್ತೊಂದು ಧರ್ಮವರನ್ನ ಸಹೋದರತ್ವ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರೆಂದೂ ಅಣ್ಣತಮ್ಮರ ತಿಳ್ಕೋದಿಲ್ಲ. ನೀವು ತಿಳ್ಕೊಂಡಿರಿ, ಜಮೀರ್ ಬಾಯಿ, ಮಹಬೂಬ್ ಬಾಯಿ, ಗೈಬೂ ಬಾಯಿ, ನೀವು ತಿಳ್ಕೊಂಡ್ರಿ ಕಂಪ್ಲಿ ಅವ್ರು. ಇವತ್ತು ನೋಡಿದೆ ನಾನು ಕಂಪ್ಲಿ ಊರಾಗ ಒಂದು ಜಮೀರಂದು, ಇನ್ನೊಬ್ಬ ಯಾವನೋ ಎ ಪಿ ಎಂ ಸಿ ಅಧ್ಯಕ್ಷ ಅಲ್ಲ, ಹಬೀಬ್, ಹಬೀಬ ಹಬೀಬ. ಆ ಫೋಟೋದಾಗ ಎಲ್ಲರ ಮಹರ್ಷಿ ವಾಲ್ಮೀಕಿ ಅವ್ರ ಫೋಟೋ ಐತೇನ? ಇವರಿಬ್ಬರು ನಡ್ಬರಕ್ಕ ನಮ್ಮ ಕಂಪ್ಲಿ ಶಾಸಕರು ಜೋಜಾಡ್ಲಕತ್ತಾರ. ಇಬ್ಬರು ತಿಳ್ಕೋಬೇಕಲ್ಲ, ಅವ್ರಿಬ್ಬರೇ ಬಾಯಿ ಬಾಯಿ. ನೀವು ದಲಿತರು ಓಟ್ ಹಾಕಿದವ್ರು ಬಾಯಿ ಬಾಯಿ ಅಲ್ಲ, ನೀವು ಲಿಂಗಾಯತರು ಓಟ್ ಹಾಕಿದವ್ರು ಬಾಯಿ ಬಾಯಿ ಅಲ್ಲ, ನೀವು ನಮ್ಮ ಜಾತಿ ಅವ ವಾಲ್ಮೀಕಿ ಜಾತಿ ಅಂತ ಓಟ್ ಹಾಕಿದವ್ರು ನೀವು ಬಾಯಿ ಬಾಯಿ ಅಲ್ಲ. ಅವ್ರು ಯಾರ ಬಾಯಿ? ಜಮೀರ್ ಬಾಯಿ, ಅಮೀರ್ ಬಾಯಿ. ವಿಚಾರ ಮಾಡ್ರಿ ನಾವು. ಎಂದರೆ ನೀವು ಸುಧಾರಣೆ ಆಗೋರು, ಎಂದರೆ ಉದ್ಧಾರ ಆಗೋರು ನೀವು ಹಿಂದೂಗಳು. ಬರೇ ಜಾತಿ ಜಾತಿ ಜಾತಿ. ಹೌದಪ್ಪ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೀಸಲಾತಿ ಅಂಬೇಡ್ಕರ್ ಕೊಟ್ಟಿದ್ದ ಯಾಕೆ?
ಆ ಜನಾಂಗದ ಅಭಿವೃದ್ಧಿ ಮಾಡ್ರಕ್ಕೆ ಎಮ್ ಎಲ್ ಎ ಎಂ ಪಿಗಳಾಗಿರಿ ನೀವು. ಬಳ್ಳಾರಿ ಒಳಗೆ ಒಂದು ನೂರ ಎಂಬತ್ತೈದು ಕೋಟಿ ವಾಲ್ಮೀಕಿ ಹಗರಣ ಆಯ್ತು. ಬಳ್ಳಾರಿ ನಿಮ್ಮ ಊರಿಗೆ ಬಂದೈತ ರೊಕ್ಕ, ವಾಲ್ಮೀಕಿ ರೊಕ್ಕ. ನಿಮಗೂ ಬಂಗಾರನೂ ಬಂದ್ ಮುಟ್ಟಿರ್ಬೇಕು, ದಾರುನೂ ಬಂದ್ ಮುಟ್ಟಿರ್ಬೇಕು. ಎಂಬತ್ತೈದು ಕೋಟಿ ರೂಪಾಯಿ ಸಿದ್ದರಾಮಯ್ಯನವ್ರು ಹೇಳ್ತಾರೆ ವಿಧಾನಸಭೆಯಲ್ಲಿ. ಯತ್ನಾಳ್ರೆ ನೂರ ಎಂಬತ್ತೈದು ಕೋಟಿ ಅಲ್ಲ, ಬರೀ ಎಂಬತ್ತೈದು ಕೋಟಿ. ಎಷ್ಟು ಚಂದ ಹೇಳ್ತಾರೆ ನಮ್ಮ ಸಿದ್ದರಾಮಯ್ಯ. ಬಾ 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 ಪುಣ್ಯಾತ್ಮ. ಅದೇ ಸಿದ್ದರಾಮಯ್ಯ ಹೇಳ್ತಾರೆ, ಮುಂದಿನ ಜನ್ಮ ನನಗೇನಾದರೂ ಇದ್ರೆ ಏನಾಗ್ತೀನಿ, ಸಾಬ್ ಆಗ್ತೀನಿ ತರ ಹಾಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.